Hello friends, welcome back to Tatpama YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಜಿ ಎಸ್ ಬಿ ಸಮಾಜದ ಮಹಿಳೆಯರು ಶ್ರಾವಣ ಮಾಸದ ಶುಕ್ರವಾರ ಮತ್ತು ರವಿವಾರದ ದಿನಗಳಲ್ಲಿ ನಡೆಯುವ ಚೂಡಿ ಪೂಜೆಯು ಬಹಳ ವಿಶೇಷವಾಗಿರುತ್ತದೆ. ಇಂದು ನಾನು ಈ ವಿಡಿಯೋದಲ್ಲಿ ಈ ಚೂಡಿಯನ್ನು ಯಾವ ರೀತಿಯಾಗಿ ಕಟ್ಟುತ್ತಾರೆ ಎಂಬುದನ್ನು ನಿಮಗೆ ತಿಳಿಸಿಕೊಡಲಿಕ್ಕಿದ್ದೇನೆ. ಈ ಚೂಡಿಯನ್ನು ಗರಿಕೆ ಹುಲ್ಲಿನೊಂದಿಗೆ ರಥಪುಷ್ಪ, ಕರವೀರ, ರತ್ನಗಾಂಧಿ, ಮಿಠಾಯಿ ಹೂವು ಹಾಗೂ ವೈವಿಧ್ಯಮಯ ಸಸ್ಯಗಳಾದ ಅನ್ವಳೆ, ಲಾಯಿಮಡ್ಡೋ, ನೆಲನೆಲ್ಲಿ, ಕಾಟ್ ಚಿರುಡೋ, ಮಜ್ರನಂಕುಟು, ಗಂಟಿಮಡ್ಯೋ ಇತ್ಯಾದಿ ನಿಸರ್ಗ ಸಹಜವಾಗಿ ಬೆಳೆಯುವ ಕಾಟು ಹೂಗಳನ್ನೆಲ್ಲ ಜೋಡಿಸಿ ಬಾಳೆ ಹಗ್ಗದಿಂದ ಒಟ್ಟಿಗೆ ಕಟ್ಟಿದರೆ ಅದುವೇ ಚೂಡಿ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಚೂಡಿ ಕಟ್ಟಿದ್ದೇನೆ, ಅದರಲ್ಲಿ ಯಾವೆಲ್ಲ ಸಸ್ಯಗಳನ್ನು ಬಳಸಿದ್ದೇನೆ ಎಂದು ನಿಮಗೆ ತೋರಿಸಿದ್ದೇನೆ. ಇದರ ಜೊತೆಗೆ ನಾನು ಅಂಗಡಿಯಲ್ಲಿ ಸಿಗುವಂತಹ ಗುಲಾಬಿ ಮತ್ತು ಸೇವಂತಿಗೆಯನ್ನು ಸಹ ಬಳಸಿರುತ್ತೇನೆ. ಇವೆಲ್ಲವೂ ಹೂವಿನ ಅಂಗಡಿಯಲ್ಲಿ ಲಭ್ಯವಿದ್ದರೂ ಮಹಿಳೆಯರು ಅದನ್ನು ಸುತ್ತಮುತ್ತಲಿನಿಂದ ಸಂಗ್ರಹಿಸಿಯೇ ಕಟ್ಟಲು ಇಷ್ಟಪಡುತ್ತಾರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಎಂಬ ಮಾತಿನಂತೆ ನನ್ನ ತಾಯಿ ಯಾವ ರೀತಿ ಕಟ್ತಾ ಇದ್ರೋ ಅದೇ ರೀತಿ ನಾನು ಕಟ್ತಾ ಇದ್ದೇನೆ. ಇನ್ನು ಈ ವಿಡಿಯೋವನ್ನು ನೋಡುತ್ತಿರುವ ನೀವ್ಯಾರಾದರೂ ಯಾವ ರೀತಿ ಚೂಡಿಯನ್ನು ಕಟ್ತೀರಿ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಆಯಿತಾ? ಪತಿದೇವರಿಗೆ ಆರೋಗ್ಯ ಆಯುಷ್ಯ ನೀಡಿ, ನಮಗೆ ಸೌಭಾಗ್ಯ ನೀಡಿ, ನಮ್ಮ ಕುಟುಂಬದ ಪ್ರೀತಿ ವಿಶ್ವಾಸ ಸಂಬಂಧ ಸಂತೋಷದಿಂದ ನಿರಂತರ ಉತ್ತಮ ರೀತಿಯಲ್ಲಿ ಇರಲು ಸೂರ್ಯದೇವನಲ್ಲಿ ಹಾಗೂ ತುಳಸಿಯ ಸನ್ನಿಧಿಯಲ್ಲಿ ಕುಲದೇವರನ್ನು ಸ್ಮರಿಸುತ್ತಾ ಪ್ರಾರ್ಥನೆ ಸಲ್ಲಿಸುತ್ತಾರೆ. ನಂತರ ಮನೆಯ ಪ್ರಧಾನ ಹೊಸ್ತಿಲಿಗೆ ಪೂಜೆ ಮಾಡಿ ದೇವರ ಕೋಣೆಗೆ ಬಂದು ಕುಲದೇವರನ್ನು, ಇಷ್ಟದೇವರನ್ನು, ಗ್ರಾಮದೇವರನ್ನು ಸ್ಮರಿಸಿ ಶ್ರೀದೇವರ ಸನ್ನಿಧಿಯಲ್ಲಿ ಚೂಡಿಯನ್ನು ಅರ್ಪಿಸುತ್ತಾರೆ.
कृष्णदामोदरम् अच्युतं केशवं कृष्णदामोदरं रामनारायणं जानकीवल्लभं रामनारायणं जानकीवल्लभं।
ನಾವು ಸಣ್ಣದಿರುವಾಗ ನಮ್ಮ ಅಮ್ಮನಿಗೆ ಈ ರೀತಿ ಚೂಡಿ ಕಟ್ಟಲಿಕ್ಕೆ ನಾವು ಸಹಾಯ ಮಾಡ್ತಾ ಇದ್ವಿ, ಹಾಗೆ ನಾವು ಕಲ್ತದ್ದು. ಹಾಗೆ ಈಗ ನಾನು ಚೂಡಿ ಕಟ್ಟುವಾಗ ನನ್ನ ಮಕ್ಕಳು ಕೂಡ ಇದನ್ನು ಕಲಿತುಕೊಳ್ಳಲಿ, ನಮ್ಮ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಲಿ ಎಂಬ ಆಶಯವಿದು. ಇನ್ನು ಈ ಪೂಜಿಸಿದ ಚೂಡಿಯನ್ನು ಮುಡಿದ ಮುತ್ತೈದರು ಮುತ್ತೈದೆಯರು ತಮ್ಮ ಪತಿಗೆ ವೀಳ್ಯ ನೀಡಿ ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ. ನಂತರ ಹಿರಿಯರಿಗೆ, ಸಂಬಂಧಿಕರ ಮನೆಗೆ ತೆರಳಿ ಚೂಡಿಯನ್ನು ನೀಡುತ್ತಾರೆ. ಈ ಚೂಡಿ ನೀಡುವಿಕೆಯಿಂದ ಕುಟುಂಬದ ನೆರೆಕೆರೆಯವರ ಪ್ರೀತಿ ವಿಶ್ವಾಸ ವೃದ್ಧಿಯಾಗಿ ಉತ್ತಮವಾದ ಅಭಿಮಾನ ಶಾಶ್ವತವಾಗಿ ಉಳಿಯುವಂತಾಗುತ್ತದೆ.
केशवं कृष्णदामोदरं अच्युतं केशवं कृष्णदामोदरं रामनारायणं जानकीवल्लभम्। रामनारायणं जानकीवल्लभम्। कौन कहते भगवान नाचते नहीं, कौन कहते हैं भगवान नाचते नहीं, गोपियों की तरह तुम नचाते नहीं, गोपियों की तरह तुम नचाते नहीं। अच्युतं केशवं कृष्णदामोदरम्। अच्युतं केशवं कृष्णदामोदरं रामनारायणं जानकीवल्लभम्। रामनारायणं जानकीवल्लभम्।
ಫ್ರೆಂಡ್ಸ್, ಈ ವಿಡಿಯೋವನ್ನು ಲೈಕ್ ಮಾಡಿ. ಸೊ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತ ಸಲ್ಲಿಸ್ತೇನೆ.